ಆತ್ಮೀಯ ವೀಕ್ಷಕರೇ, ನಮಸ್ಕಾರಗಳು. ಬನ್ನಿ, ಇಂದು ನಾವೆಲ್ಲರೂ ಕೂಡಿ ಜಮಖಂಡಿ ತಾಲೂಕಿನ ಶ್ರೀ ಸಾವಳಗಿ ಶಿವಲಿಂಗೇಶ್ವರ ಗುರುವಿನ ದರ್ಶನ ಪಡೆಯೋಣ. ಬನ್ನಿ. ಊರು ಚೆನ್ನಾಗಿದೆ ಸಾವಳಗಿ. ನಾನು ಚಿಕ್ಕದು ಅಂತ ತಿಳ್ಕೊಂಡಿದ್ದೆ, ಪರವಾಗಿಲ್ಲ, ಸಿಟಿನೇ ಆಗಿದೆ. ಅಬ್ಬಾ, ಇಲ್ಲಿದೆಯಾ ಬೋರ್ಡು? ಎಡಗಡೆಗೆ ಗುಡ್ಡ ಇರ್ಬೇಕಾ? ಸರಿ, ಬನ್ನಿರಿ. ಸಾವಳಗಿ ಊರ ಹೊರಗಿನ ಮುಖ್ಯ ರಸ್ತೆಯಿಂದ ಎಡಬದಿಯ ಪುಟ್ಟ ದಾರಿಯಲ್ಲಿ ಎತ್ತರವಾದ ಗುಡ್ಡವನ್ನು ಏರೋಣ. ಆಹಾ ಆಹಾ, ಎಂಥ ಸುಂದರವಾದ ಹಸಿರು ಗುಡ್ಡ! ಇಲ್ಲಿ ನೋಡಿದಲ್ಲಿ ಹಸಿರು ಮೈ ತಳೆಯುತ್ತಲಿದೆ. ನಾನು ಮಲೆನಾಡಿನಲ್ಲಿ ಮಾತ್ರ ಹಸಿರು ತಿಳ್ಕೊಂಡಿದ್ದೆ. ಅಬಾಬಾಬಾ, ಈ ವಿಜಾಪುರ ಜಮಖಂಡಿ ಸೀಮೆಯಲ್ಲೂ ಕೂಡ ಇಂಥ ಹಸಿರಿದೆಯಾ? ಆಶ್ಚರ್ಯನಾಗುತ್ತದೆ, ಆನಂದನಾಗುತ್ತದೆ. ಎಂಥ ಎತ್ತರದ ಗುಡ್ಡ! ಅಬಾಬಾಬಾ, ತುಂಬ ರಮ್ಯ ದೃಶ್ಯ. ಎಡಗಡೆಗೂ ಹಸಿರು, ಬಲಗಡೆಗೂ ಹಸಿರು. ಎತ್ತರವಾದ ಗುಡ್ಡವನ್ನು ಏರ್ತಾ ಇದೆ ನಮ್ಮ ರಿಕ್ಷಾ. ಆಹಾ, ಎಂಥ ಸುಂದರವಾದ ಆದರೆ ತುಂಬ ಎತ್ತರವಾದ ಕಡಿದಾದ ಹಸಿರು ತುಂಬಿದ ರಸ್ತೆ. ಎಷ್ಟೊಂದು ಸುಂದರ ಆಗಿದೆಯೋ ಅಷ್ಟೇ ಅಪಾಯಕರವಾಗಿದೆ. ಇಂಥ ಕಡಿದಾದ ಕಲ್ಲು ತುಂಬಿದ ದಾರಿಯಲ್ಲಿ ತುಂಬ ಎಚ್ಚರಿಕೆಯಿಂದ ಕಡಿದಾದ ಗುಡ್ಡವನ್ನು ಏರುತ್ತಿರುವಂಥ ನಮ್ಮ ರಿಕ್ಷಾ ಚಾಲಕ ಮಿತ್ರ ಬಸಪ್ಪ ಮಾಳಿಯವರಿಗೆ ನಿಜಕ್ಕೂ ನಾನು ಧನ್ಯವಾದವನ್ನು ತಿಳಿಸಲೇಬೇಕು. ಅಬಾಬಾಬಾ, ಆಹಾ, ಬಂದೇ ಬಿಡ್ತು ಶ್ರೀ ಗುರು ಶ್ರೀ ಸಾವಳಗಿ ಶಿವಲಿಂಗೇಶ್ವರನ ಗುಡಿ. ಎಂಥ ಎತ್ತರದ ಪ್ರಶಾಂತ ಗುಡ್ಡದ ಮೇಲೆ ಬಂದು ಕುಳಿತಿದ್ದಾನೆ ನಮ್ಮಪ್ಪ ಶಿವಲಿಂಗ. ಆಹಾ, ಎಷ್ಟು ಚೆನ್ನಾಗಿದೆ ಗುಡಿ. ಅಬಾಬಾಬಾ, ಮನಸ್ಸಿಗೆ ಆನಂದ ಆಗುತ್ತದೆ, ದಿವ್ಯ ಶಾಂತಿ ನೆಲೆಸ್ತಾ ಇದೆ. ಎಂಥ ಸುಂದರವಾದಂಥ ಪರಿಸರ. ಅಬ್ಬಬ್ಬ, ಎತ್ತರವಾದ ಗುಡ್ಡ. ಆ ಕಡೆ ನೋಡಿ, ರೈಲ್ವೆ ಪ್ಲಾಟ್ಫಾರ್ಮ್ ಥರ, ಸಾರಿ, ವಿಮಾನ ನಿಲ್ದಾಣದಲ್ಲಿ ಕಾಣುವಂಥ ಪಟ್ಟೆಗಳ ಥರ ಕಾಣ್ತಾ ಇದೆ. ಕೆಳಗಿನ ಹಸಿರು ಹುಲ್ಲ, ಗುಡ್ಡ, ಕುರಿಕಾಯಂಥ ಕುರುಬರು, ಎಂಥ ಸುಂದರ ದೃಶ್ಯ ಇದು. ಅದಕ್ಕೆ ಮಹಾನ್ ತಪಸ್ವಿ ಶಿವಲಿಂಗೇಶ್ವರರು ಇದನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಎಂದು ಕಾಣುತ್ತದೆ. ಅಲ್ಲ, ಇವತ್ತೇ ಇಷ್ಟೊಂದು ಎತ್ತರವಾದ ಹಸಿರು ಗುಡ್ಡ ಇದೆ. ಗುರುಗಳು ಇಲ್ಲಿ ಬಂದದ್ದು ಸುಮಾರು 300 ವರ್ಷಗಳ ಹಿಂದೆ. ಆವಾಗಿದ್ದು ದಟ್ಟ ಕಾಡೇ ಆಗಿರ್ಬೋದು ನಿಜ. ನಮ್ಮಪ್ಪ ಎಂಥ ದಿವ್ಯವಾದ ಸ್ಥಾನದಲ್ಲಿ ಬಂದು ಕುಳಿತಿದ್ದಾನೆ. ತಪಸ್ವಿಗಳು ಹುಡ್ಕೋದೇ ಇಂಥ ಸ್ಥಳವನ್ನಲ್ವೇ? ಆಹಾ, ಆತ್ಮೀಯರೇ, ನಿಮಗೆ ಒಂಚೂರು ಶ್ರೀ ಶಿವಲಿಂಗೇಶ್ವರ ಪರಿಚಯ ಮಾಡ್ತೀನಿ, ಬನ್ನಿ. ಶ್ರೀ ಶಿವಲಿಂಗೇಶ್ವರರ ಮೂಲ ಮಠ ಕಲಬುರಗಿ ಜಿಲ್ಲೆಯ ಹಿರೇ ಸಾವಳಗಿಯಲ್ಲಿದೆ. ಸಾವಳಗಿ ಗುರುಗಳು ಕೋಳೂರಿನ ಶ್ರೀ ಲಿಂಗಬಸಪ್ಪಗೌಡ ಮತ್ತು ಮಲ್ಲಮ್ಮ ತಾಯಿಯ ಸುಪುತ್ರರು. ಬಾಲ್ಯದಿಂದಲೇ ವೈರಾಗ್ಯ, ಬಡವರ ಕುರಿತು ಅಗಾಧ ಪ್ರೇಮ.
ಶಿವಲಿಂಗೇಶ್ವರರು ಜನಿಸಿದ ಆ ದಿನಗಳಲ್ಲಿ ದೇಶವು ಒಂದು ಸಂದಿಗ್ಧ ಸ್ಥಿತಿಯಲ್ಲಿತ್ತು. ಅದೇ ಆಗ ವಿಜಯನಗರ ಸಾಮ್ರಾಜ್ಯ ನಾಶ ಆಗಿತ್ತು. ಮುಸ್ಲಿಂ ದೊರೆಗಳು ಬಲಾತ್ಕಾರದಿಂದ ಮತಾಂತರ ಮಾಡುತ್ತಿದ್ದರು. ಹಿಂದೂ ಮುಸ್ಲಿಮರ ನಡುವೆ ಆಗಾಗ ಜಗಳಗಳು ತಪ್ಪಿರಲಿಲ್ಲ. ಅದರಲ್ಲಿಯೂ ಬರಗಾಲದ ಬವಣೆ ಬೇರೆ. ಇಂತಹ ಸ್ಥಿತಿಯಲ್ಲಿ ಜನಿಸಿದ ಶಿವಲಿಂಗೇಶ್ವರರು ತಾವು ಮಾಡಿದ ಪುಣ್ಯ ಕಾರ್ಯದಿಂದಾಗೇ ಮನೆ ಬಿಟ್ಟು ಹೊರನಡೆದದ್ದೊಂದು ವಿಪರ್ಯಾಸವೇ ಅನ್ನಬೇಕು. ತಂದೆಯ ಕೋಪಕ್ಕೆ ಬಲಿಯಾಗಿ ಮನೆ ಬಿಟ್ಟು ಹೊರಟವರು ಕಾಡಿನಲ್ಲಿ ಧ್ಯಾನದಲ್ಲಿ ನಿರತನಾದರು. ಕಾಡಿನಲ್ಲಿ ಧ್ಯಾನದಲ್ಲಿ ನಿರತನಾದ ಬಾಲಕ ಮಳೆಗಾಳಿಗೆ ಹೆದರಲಿಲ್ಲ. ಮರುದಿನ ಹುಡುಕುತ್ತಾ ಬಂದ ತಂದೆ ತಾಯಿಗಳ ಜೊತೆ ತಿರುಗಿ ಹೋಗಲಿಲ್ಲ. ಗುರುವೇ ನನ್ನ ದೈವ ಎಂದು ಬಿಟ್ಟರು. ಗುರುವಿನ ಕರುಣೆ ದೊರೆತಿತು, ಪವಾಡ ಪುರುಷರಾದರು. ತಾವು ಕುಳಿತ ಸ್ಥಳದಲ್ಲಿಯೇ ಊರಿಗೆ ಪೀಡಕನಾದ ಕಾಳಗ ಎಂಬ ದೈತ್ಯನಿಗೆ ಬುದ್ಧಿ ಕಲಿಸಿದಾಗ ಊರ ಜನರೆಲ್ಲ ಸೇರಿ ಗುರುಗಳಿಗೆ ಅಲ್ಲಿಯೇ ನೆಲೆಸಲು ನಮಸ್ಕರಿಸಿ ತಿಳಿಸಿಕೊಟ್ಟರು. ಅಲ್ಲಿಯೇ ನೆಲೆಸಲು ವಿನಂತಿಸಿದರು. ಆ ನಂತರ
ಭಕ್ತರೆಲ್ಲ.
ದೊಡ್ಡ ಮಠ ಕಟ್ಟಿಸಿದರು. ನಂತರ ದೀನದಲಿತರ ಉದ್ಧಾರ ಮಾಡುತ್ತಾ ಗುರುಗಳು ಹಿಂದೂ ಮುಸ್ಲಿಮರ ನಡುವೆ ಭಾವೈಕ್ಯತೆ ಬೆಳೆಸಿದರು. ಆಗ ಇವರ ಜೊತೆಯಾಗಿ ನಿಂತವರು ಕಲಬುರಗಿಯ ಮುಸ್ಲಿಂ ಸಂತ ಖಾಜಾ ಬಂದೇ ನವಾಜರು. ಶಿವಲಿಂಗೇಶ್ವರರು ದೇಶ ಪರ್ಯಟನೆ ಮಾಡುತ್ತಾ ನಡೆದಾಗ ಅವರು ಕಾಲಿಟ್ಟು ಪೂಜೆ ಮಾಡುತ್ತಾ ಪೂಜೆಗೈದ ಪುಣ್ಯ ಸ್ಥಳಗಳೆಲ್ಲ ಪೂಜೆ ಮಾಡಿದ ಪುಣ್ಯ ಸ್ಥಳಗಳೆಲ್ಲ ಸಾವಳಗಿ ಎಂಬ ಪುಣ್ಯನಾಮವನ್ನು ಪಡೆದವು. ಅದೇ ಸಮಯದಲ್ಲಿ ಸಂಸಾರದಲ್ಲಿ ಹುರುಳಿಲ್ಲ ಎಂಬ ಸತ್ಯ ಅರಿತ ಮಳ್ಳಮ್ಮ ತಾಯಿ ಎಂಬ ಶರಣೆ ಸಾವಳಗಿ ಶ್ರೀಗಳಲ್ಲಿ ಬಂದು ಅವರ ಕರುಣೆಯ ಆಶ್ರಯ ಪಡೆದಳು. ಜಮಖಂಡಿ ತಾಲೂಕಿನ ಈ ಸುಂದರವಾದ ಗುಡ್ಡದಲ್ಲಿ ಬಂದು ಶಿವಲಿಂಗೇಶ್ವರ ನೆಲೆ ನಿಂತ ಸ್ಥಳವೇ ಸಾವಳಗಿ ಆಯಿತು. ಶ್ರೀಗಳು ಒಟ್ಟು 360 ಮಠಗಳನ್ನು ಕಟ್ಟಿಸಿದ್ದಾರೆಂದು ಹೇಳಲಾಗುತ್ತದೆ. ಮುಂದೆ ಕುರುಬೇಡ ದೇಸಾಯಿಯ ಭಕ್ತಿಗೆ ಒಲಿದು ಶಿವಲಿಂಗೇಶ್ವರರು ಗೋಕಾಕದ ಒಂದು ಸ್ಥಳದಲ್ಲಿ ನೆಲೆ ನಿಂತ ಸ್ಥಳವೇ ಇಂದಿನ ಶ್ರೀ ಸಾವಳಗಿ ಕ್ಷೇತ್ರ ಆಯಿತು. ಇದೇ ಸಾವಳಗಿಯಲ್ಲಿ ತಪಸ್ಸನ್ನು ಆಚರಿಸುತ್ತಾ ಜನರಲ್ಲಿ ಧರ್ಮ ಜಾಗೃತಿ ಮಾಡುತ್ತಾ ಭಾವೈಕ್ಯತೆಯನ್ನು ಬೆಳೆಸುತ್ತಾ ಇಲ್ಲಿಯೇ ಜೀವಂತ ಸಮಾಧಿಸ್ಥರಾಗಿ ಜಗತ್ತನ್ನು ಬೆಳಗುತ್ತಲಿದ್ದಾರೆ. ನಿಮ್ಮೆಲ್ಲರಿಗೆ ಶ್ರೀ ಸಾವಳಗಿ ಶಿವಲಿಂಗೇಶ್ವರರು ಮಂಗಳವನ್ನುಂಟು ಮಾಡಲಿ. ನಿಮ್ಮೆಲ್ಲರಿಗೂ ಶ್ರೀ ಸಾವಳಗಿ ಶಿವಲಿಂಗೇಶ್ವರರು ಮಂಗಳವನ್ನುಂಟು ಮಾಡಲಿ. ಈ ಸುಂದರವಾದ ಪ್ರಶಾಂತವಾದ ಹಸಿರು ಗುಡ್ಡದ ಮೇಲಿರುವ ಶ್ರೀ ಶಿವಲಿಂಗೇಶ್ವರ ದರ್ಶನವನ್ನು ನೀವು ಕೂಡ ಪಡೆದು ಪುನೀತರಾಗಿರಿ. ಅಂದಹಾಗೆ ಆತ್ಮೀಯರೇ, ಇನ್ನು ಕೆಲವೇ ದಿನಗಳಲ್ಲಿ ಶ್ರೀ ಸಾವಳಗಿ ಶಿವಲಿಂಗೇಶ್ವರರ ಮಹಾತ್ಮೆ ಎಂಬ ಬಿಗ್ ಮೂವಿಯನ್ನು ಬಸವರಾಜ ಪಟ್ಟಣಶೆಟ್ಟಿಯವರ ನಿರ್ಮಾಣದಲ್ಲಿ ಮೂಡಿಬರಲಿದೆ. ಚಲನಚಿತ್ರಕ್ಕೂ ಕೂಡ ತಮ್ಮೆಲ್ಲರ ಅಭಿಮಾನ, ಪ್ರೀತಿ, ಹರಕೆ ಸದಾ ಇರಲಿ. ಎಲ್ಲರಿಗೂ ನನ್ನ ಪ್ರೀತಿಯ ನಮನಗಳು.